ಇಪ್ಪತ್ತೇಳು ಎರಡು ಸಾವಿರ ಇಪ್ಪತ್ತೈದು ರಾಶಿ ಫಲಗಳು. ಮೇಷ ಅರೈಸ್, ಇಂದು ನಿಮ್ಮ ವೃತ್ತಿ ವ್ಯಾಪಾರಗಳಲ್ಲಿ ಕಳೆದ ತಿಂಗಳಿಗಿಂತ ಹೆಚ್ಚು ಅನುಕೂಲಕರತೆ ಕಂಡುಬರುವುದಾಗಿದೆ. ನಿಮ್ಮ ಸಾಮಾಜಿಕ ವಲಯವು ಗೌರವಯುತವಾಗಿ ವಿಸ್ತರಗೊಳ್ಳುತ್ತದೆ. ದೂರಪ್ರಯಾಣಗಳು ಮತ್ತು ಖರ್ಚುಗಳು ತಪ್ಪದೇ ಆಗುತ್ತವೆ. ಹೆಚ್ಚಿನ ಆರೋಗ್ಯದ ಸಮಸ್ಯೆಗಳು, ವಿಶೇಷವಾಗಿ ಹೊಟ್ಟೆ ಸಂಬಂಧಿತಗಳಿಗೆ ಚಿಕಿತ್ಸೆಯ ಅಗತ್ಯವಿರಬಹುದು. ವೃಷಭ ಟಾರಸ್, ಇಂದು ಆರ್ಥಿಕವಾಗಿ ಯಾವುದೇ ತೊಂದರೆಗಳು ಇರುವುದಿಲ್ಲ. ವಿದೇಶಿ ವೀಸಾ ಮತ್ತು ವಿದೇಶಗಳಿಗೆ ಪ್ರಯಾಣದ ಅವಕಾಶಗಳು ಬರುತ್ತವೆ. ಧೈರ್ಯದಿಂದ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವುದರಲ್ಲಿ ಯಶಸ್ಸು ಸಿಗುತ್ತದೆ. ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಬೆಳವಣಿಗೆ ನಡೆಯುತ್ತದೆ. ರಕ್ತಪೋಟು ನಿಯಂತ್ರಣಕ್ಕೆ ಶ್ರದ್ಧೆ ಅಗತ್ಯವಿದೆ. ಧನವನ್ನು ಉಳಿಸುವ ಸಾಧ್ಯತೆ ಇದೆ. ಮಿಥುನ ಜಿಮೆನೈ, ನಿಮ್ಮ ಗುರಿಗಳನ್ನು, ಆಸೆಗಳನ್ನು ಮನಸ್ಸಿನಲ್ಲಿ ಘೋಷಿಸಿ ಅವುಗಳ ಪಥದ ಅವಶ್ಯಕತೆಗಳನ್ನು ಧೈರ್ಯದಿಂದ ಮತ್ತು ಶಾಂತಿಭಾವದಿಂದ ಅನುಸರಿಸಬೇಕು. ಪ್ರಯಾಣಿಸುವವರು ಜಾಗರೂಕತೆ ವಹಿಸಬೇಕು. ಕರ್ಕಟಕ ಕ್ಯಾನ್ಸರ್, ಆರ್ಥಿಕವಾಗಿ ಜಾಗರೂಕತೆಯ ಅಗತ್ಯವಿದೆ. ಅನವಶ್ಯಕ ಖರ್ಚುಗಳನ್ನು ಕಡಿಮೆ ಮಾಡಿ. ಉದ್ಯೋಗದಲ್ಲಿ ಸಮಸ್ಯೆಗಳು, ಮಾನಸಿಕ ಒತ್ತಡ, ವಾದದಿಂದ ದೂರವಿರಿ. ಹೃದಯ ಮತ್ತು ಹೊಟ್ಟೆ ಸಂಬಂಧಿತ ಆರೋಗ್ಯ ಸಮಸ್ಯೆಗಳು ಹೆಚ್ಚುವ ಸಾಧ್ಯತೆ ಇದೆ. ಸಿಂಹ ಲಿಯೋ, ಇಂದು ನಿಮಗೆ ವಿಶಾಲವಾದ ಸಂತೃಪ್ತಿಯ ಅನುಭವವಿರುತ್ತದೆ. ಎಲ್ಲ ಆಸೆಗಳನ್ನು ತೃಪ್ತಿಗೊಳಿಸುವ ಅವಕಾಶವಿದೆ. ಸಂಪತ್ತಿನ ವೃದ್ಧಿ, ಆಸ್ತಿಯನ್ನು ಹೆಚ್ಚಿಸುವ ಅವಕಾಶಗಳು ದೊರಕುತ್ತವೆ. ದಲ್ಲಿ ಸಂತೋಷ, ಆದಾಯ ಮತ್ತು ಆರೋಗ್ಯ ಕಾಪಾಡಲು ಇರುವುದು. ಕನ್ಯಾ ವಿರ್ಗೋ, ಇಂದು ನೀವು ಆರೋಗ್ಯಕ್ಕೆ ಸಂಬಂಧಿಸಿದ ಅನವಶ್ಯಕ ಭಯದಿಂದ ದೂರವಿರಿ. ಅಧಿಕಾರದಿಂದ ಗುರುತಿಸಿಕೊಂಡು ದಿಂದ ಇಫಲ ಅಥವಾ ಪ್ರಶಂಸೆ ದೊರಕಬಹುದು. ತುಲಾ ಲೈಬ್ರಾ, ಇಂದಿನ ದಿನದಲ್ಲಿ ನಿಮ್ಮ ಬಾಕಿಗಳು ವಸೂಲಿಯಾಗುತ್ತವೆ. ಸೋದರ ಕುಟುಂಬದಿಂದ ಸಹಾಯ ಮತ್ತು ಬೆಂಬಲ ದೊರಕುತ್ತದೆ. ಯೋಜನೆಗಳನ್ನು ಅನುಸರಿಸಿದರೆ ನೀವು ಯಶಸ್ವಿಯಾಗುತ್ತೀರಿ. ಪ್ರವೃದ್ಧಿಯ ಅವಕಾಶ, ನ್ಯಾಯವಿಷಯಗಳು ನಿಮ್ಮ ಪ ಇರುವುದು. ವೃಶ್ಚಿಕ ಸ್ಕೋರ್ಪಿಯೋ, ಇಂದು ನ್ಯಾಯಾಂಗಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ತೊಂದರೆಗಳು ಕಾಣಿಸಿಕೊಳ್ಳುತ್ತವೆ. ಧನ ವೆಚ್ಚ, ಬಂಧನದ ಅವಕಾಶಗಳು ಇವೆ. ತಲೆನೋವು, ಗಲಭೆಯ ಸಮಸ್ಯೆಗಳು ಉಂಟಾಗಬಹುದು. ಆದರೆ ಕೊನೆಗೆ ಶ್ರಮಣ್ಯ ಆರಾಧನೆ, ಅಭಿಷೇಕದಿಂದ ಶಾಂತಿ ದೊರಕಬಹುದು. ಧನಸ್ಸು ಸ್ಯಾಗಿಟೇರಿಯಸ್, ಇಂದು ಅಧಿಕ ಅಧಿಕಾರ ಮತ್ತು ಶ್ರೇಯಸ್ಸು ಹೆಚ್ಚುತ್ತದೆ. ಖರ್ಚುಗಳು ಹೆಚ್ಚಬಹುದು, ಆದರೆ ಆರೋಗ್ಯ ಸರಾಸರಿ ಇರುತ್ತದೆ. ಮನೆ ಸಂಬಂಧಿತ ಶಕಾರ್ಯಗಳಲ್ಲಿ ವಿಳಂಬವಾಗಬಹುದು, ಆದರೆ ವೃತ್ತಿಯಲ್ಲಿ ಉತ್ಸಾಹಕಾರಿಯಾದ ದಿನ. ಮಕರ ಕೆಪ್ರಿಕಾರ್ನ್, ವೈವಾಹಿಕ ಸಂಬಂಧಗಳಲ್ಲಿ ಸಮಸ್ಯೆಗಳು ಈಗ ಪರಿಹಾರ ಕಂಡುಬರುತ್ತವೆ. ಸಹನೆ ಮತ್ತು ಶಾಂತ ಮನಸ್ಸಿನಿಂದ ಸಮಸ್ಯೆಗಳನ್ನು ಸಮರ್ಥವಾಗಿ ನಿಭಾಯಿಸಬಹುದು. ಕುಂಭ ಅಕ್ವಾರಿಯಸ್, ಈ ದಿನಕ್ಕೆ ಅಧಿಕಾರಿಗಳು ನಿಮ್ಮನ್ನು ಶ್ಲಾಘಿಸುತ್ತಾರೆ. ಪ್ರಭಾವಶಾಲಿತ್ವ, ಗುರುತನ್ನು ಪಡೆಯಲು ಇದು ಉತ್ತಮ ಸಮಯ. ಕುಟುಂಬ ಮತ್ತು ಸ್ನೇಹಿತರಿಂದ ಗೌರವ, ಪ್ರಪಂಚದಲ್ಲೂ ಹಾಗೂ ಸಮಾಜದಲ್ಲಿ ಪ್ರಶಂಸೆ ಪಡೆಯಬಹುದು.
ಆರೋಗ್ಯವೂ ಸಹ ಉತ್ತಮವಾಗಿರುತ್ತದೆ. ಮೀನ ಫೇಸಸ್, ಈ ದಿನ ನಿಮ್ಮ ಜೀವನವು ಸಂತೋಷದಿಂದ ತುಂಬಿರುತ್ತದೆ. ನೀವು ಆದಾಯವನ್ನು ಮತ್ತು ಅಭಿವೃದ್ಧಿಯನ್ನು ಸಂಪಾದಿಸುವಿರಿ. ಜಾತಕ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಕಲ್ಪಿಸಿಕೊಳ್ಳಬಹುದು. ಮಾನಸಿಕ ಶಾಂತಿ ಸಾಧಿಸಬಲ್ಲಿರಿ ಮತ್ತು ನಿಮ್ಮ ಆತ್ಮವಿಶ್ವಾಸವನ್ನು ವೃದ್ಧಿಪಡಿಸಿಕೊಳ್ಳಬಹುದು.